ಅಂತ ಗುರುಗಳ ಶಿಷ್ಯ ಪರಂಪರೆಯನ್ನು ನೋಡ್ತಾ ಬಂದರೆ ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಶಿಷ್ಯ ಪರಂಪರೆ. ಇದರಿಂದ ನಮಗೆ ಗೊತ್ತಾಗ್ತದೆ ಅವರ ಶಿಷ್ಯ ಪರಂಪರೆ ವೇದೇಶ ತೀರ್ಥರಿರಬಹುದು, ಯಾದವಾರ್ಯರು, ಶ್ರೀನಿವಾಸ ತೀರ್ಥರು, ರೊಟ್ಟಿ ವೆಂಕಣ್ಣ ಭಟ್ಟರು, ಆನಂದ ಭಟ್ಟಾರಕರು ಮತ್ತು ವಿದ್ಯಾಧೀಶ ತೀರ್ಥರು, ಕೇಶವ ಭಟ್ಟಾರಕರು, ಹೀಗೆ ಅನೇಕ ವಿದ್ವತ್ ಪರಂಪರೆಯನ್ನೇ ಸೃಷ್ಟಿ ಮಾಡಿದಂತಹ ಮಹಾನ್ ನೇತಾರರು ಅದು ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಆದ್ದರಿಂದ ಭಕ್ತಿ ಎಂಬುವ ಕುಸುಮ ಅರಳಬೇಕು. ಅದು ಅರಳಬೇಕಾದರೆ ಅದಕ್ಕೆ ವೇದವ್ಯಾಸ ದೇವರು ಬಿತ್ತನೆ ಮಾಡಿದ, ಶ್ರೀಮದಾಚಾರ್ಯರು ತೋರಿಸಿದ ಭಾಷ್ಯ, ಅದರಲ್ಲಿ ಇರ್ತಕ್ಕಂಥ ಸಾರವನ್ನು ತಿಳಿಸಿದ ಟೀಕಾಕೃತ್ಪಾದರು, ಅವರ ತತ್ವವನ್ನು ತುಂಬ ತುಂಬಿಕೊಂಡಿರ್ತಕ್ಕಂತಹ ಸತ್ಯಾತ್ಮರ ಜ್ಞಾನೋಪದೇಶದ ಕಿರಣ ಜ್ಞಾನ ನಮ್ಮಲ್ಲಿ ಬಂದರೆ ನಮ್ಮೊಳಗೆ ಭಕ್ತಿ ಎಂಬುವ ಕುಸುಮ ಅರಳುತ್ತದೆ. ಹಾಗಾಗಿ ಅಂತಹ ಗುರುಗಳ ಉಪದೇಶ ಎಂಬುವಂತಹ ಜ್ಞಾನದ ಕಿರಣ ಬಳಿಬೇಕು ಅಂದ್ರೇ ನಮ್ಮಲ್ಲಿ ಆ ಭಕ್ತಿಯ ಕುಸುಮ ಅರಳಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವು ಗುರುಗಳ ಮಹತ್ವ ತಿಳಿದುಕೊಂಡು ಗುರುಗಳ ಸೇವೆಯನ್ನು ವಿಶೇಷವಾಗಿ ಮೂರು ಬಹಳ ಸಂತೋಷ ಆಯಿತು. ಯಾವ Kids of India team, ಒಳ್ಳೆ ಟೀಮ್ ವರ್ಕ್ ಬಹಳ ಸುಂದರವಾಗಿ ಮಾಡ್ತಾ ಇದ್ದೀರಿ. ಇವತ್ತೆಲ್ಲ ಹುಡುಗರನ್ನು ಕುಳಿತದ್ದು ಎಲ್ಲ ನೋಡಿ ಬಹಳ ಸಂತೋಷ ಆಗಿದೆ. ಇದೇ ತರಹ ಎಲ್ಲ ಹುಡುಗರು ಸೇರಿ ಆ ಗುರು ಚರಿತಾಮೃತಗಳನ್ನು ಆಯಾ ಆರಾಧನೆ ಬಂದಾಗ ಆಯಾ ಯತಿಗಳ ಚರಿತ್ರೆಯನ್ನು, ಅವರ ಗ್ರಂಥಗಳ ಬಗ್ಗೆ, ಅವರ ಬಗ್ಗೆ, ಆ ಪರಂಪರೆಯ ಮಹತ್ವವನ್ನು ತಿಳಿದುಕೊಳ್ಳುವುದು ಬಹಳ ಶ್ರೇಯಸ್ಕರವಾದದ್ದು ಅಂತ ಹೇಳ್ತಾ.
ನಮಸ್ಕಾರ ಆಚಾರ್ಯರೇ, ಶ್ರೀ ರಘುತ್ತಮ ತೀರ್ಥರ ಆರಾಧನಾ ಮಹೋತ್ಸವ ಸಂದರ್ಭ ನಮಗಾಗಿ ಒಂದು ಚಿಕ್ಕ ಸಂದೇಶ ನೀಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಣಮತ್ ಕಾಮಧೇನುಂಚ ಭಜತ್ಸುರತ ರೂಪಮಂ ಶ್ರೀ ಭಾವಬೋಧಕತ್ಪಾದ ಚಿಂತಾಮಣಿಮುಪಾಸ್ಮಹೇ. ಯಶಿಷ್ಯ ಶಿಷ್ಯ ಶಿಷ್ಯಾದ್ಯಾಹ ಟಿಪ್ಪಣ್ಯಾಚಾರ್ಯ ಸಂಹಿತಾಃ ತಮಲಂ ಭಾವಬೋಧಾರಿಂ ಭೂಯೋ ಭೂಯೋ ನಮಾಮ್ಯಹಂ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಹಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಯೈರಹಂ ಶುಕವಃ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾ ಗುರುನ್ ಮಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಉತ್ತರಾರಾಧನಾ ಮಹೋತ್ಸವ ನಮ್ಮ ಬೆಂಗಳೂರಿನ ದಿಗ್ವಿಜಯ ನರಸಿಂಹದೇವರ ಸನ್ನಿಧಾನದಲ್ಲಿ ಜಯತೀರ್ಥಾದಿ ಗುರುಗಳ ಹಾಗೂ ರಘುತ್ತಮ ತೀರ್ಥರ ಭವ್ಯ ಸನ್ನಿಧಾನ ಅಂತ ಪ್ರಸಿದ್ಧವಾದಂತಹ ಬಸವನಗುಡಿಯ ಉತ್ತರಾದಿ ಮಠದಲ್ಲಿ ಭವ್ಯವಾದಂತಹ ಕಾರ್ಯಕ್ರಮ ನಡೀತಾ ಇದೆ.
ರಘುತ್ತಮರು ಒಂದು ಕೂಡಲೇ ನೆನಪಾಗುವುದು ಅವರ ಶಿಷ್ಯ ಪರಂಪರೆ ನೆನಪಾಗ್ತದೆ. ಯಶಿಷ್ಯ ಶಿಷ್ಯ ಶಿಷ್ಯಾದ್ಯಾಹ ಟಿಪ್ಪಣ್ಯಾಚಾರ್ಯ ಸಂಹಿತಾಹ ಅಂತ ಗುರುಗಳ ಶಿಷ್ಯ ಪರಂಪರೆಯನ್ನು ನೋಡ್ತಾ ಬಂದರೆ ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಶಿಷ್ಯ ಪರಂಪರೆ. ಇದರಿಂದ ನಮಗೆ ಗೊತ್ತಾಗ್ತದೆ ಅವರ ಶಿಷ್ಯ ಪರಂಪರೆ ವೇದೇಶ ತೀರ್ಥರಿರಬಹುದು, ಯಾದವಾರ್ಯರು, ಶ್ರೀನಿವಾಸ ತೀರ್ಥರು, ರೊಟ್ಟಿ ವೆಂಕಣ್ಣ ಭಟ್ಟರು, ಆನಂದ ಭಟ್ಟಾರಕರು ಮತ್ತು ವಿದ್ಯಾಧೀಶ ತೀರ್ಥರು, ಕೇಶವ ಭಟ್ಟಾರಕರು, ಹೀಗೆ ಅನೇಕ ವಿದ್ವತ್ ಪರಂಪರೆಯನ್ನೇ ಸೃಷ್ಟಿ ಮಾಡಿದಂತಹ ಮಹಾನ್ ನೇತಾರರು ಅದು ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಆದ್ದರಿಂದ ಅವರ ಗುರುತ್ವ ಎಂತಹದ್ದು ಅನ್ನೋದು ಗೊತ್ತಾಗ್ತದೆ. ಶಿಷ್ಯರನ್ನು ನೋಡಿ ಆ ಗುರುಗಳ ಮಹತ್ವವನ್ನು ಕಾಣಬೇಕಂತೆ. ಅನೇಕ ಪೀಠದಲ್ಲಿ ವಿರಾಜಮಾನಂತಹ ಯತಿಗಳು ಅವರ ಶಿಷ್ಯಂದರು, ಅನೇಕ ಗೃಹಸ್ಥ ವಿದ್ವಾಂಸರು, ಅನೇಕ ಟಿಪ್ಪಣಿಕಾರರು, ಅನೇಕ ವ್ಯಾಖ್ಯಾನಕಾರರು ಆ ರಘುತ್ತಮ ತೀರ್ಥರ ಶಿಷ್ಯರು. ಅಂದರೆ ಆ ರಘುತ್ತಮ ತೀರ್ಥರ ವಿದ್ವತ್ತು, ಅವರ ಪಾಂಡಿತ್ಯ ಎಷ್ಟು ಅದ್ಭುತವಾದದ್ದು ಅಂತ ನಾವು ತಿಳಿಯಬಹುದು. ಅದ್ಭುತವಾದಂತಹ ಭಾವಬೋಧ ಅನ್ನುವಂತಹ ಹೆಸರಿನಲ್ಲೇನೆ ಅನೇಕ ಗ್ರಂಥಗಳು ಅವರಿಂದ ನಿರ್ಮಾಣಗೊಂಡದ್ದು ಇಡೀ ವಿದ್ವತ್ ಪ್ರಪಂಚಕ್ಕೆ ಅತ್ಯಂತ ಚಿರಪರಿಚಿತವಾದದ್ದು. ಎಲ್ಲ ವಿದ್ವಾಂಸರು ಕೂಡ ಅದನ್ನು ಅಧ್ಯಯನ ಮಾಡಿ ಮೋಕ್ಷದ ದಾರಿಯನ್ನು ಕಂಡುಕೊಂಡದ್ದಿದೆ. ಅಂತಹ ಗುರುಗಳನ್ನು ಸ್ತೋತ್ರ ಮಾಡಲೇಬೇಕು. ಶಿಷ್ಯರು ಗುರುಗಳನ್ನ ಯಾವಾಗ ಸ್ತೋತ್ರ ಮಾಡಬೇಕು, ಹೇಗೆ ಸ್ತೋತ್ರ ಮಾಡಬೇಕು ಅಂತ, ಅಪರೋಕ್ಷೇ ಗುರುಸ್ತುತ್ಯ ಅಂತ ಗುರುಗಳನ್ನು ಎದುರಿನಲ್ಲೇ ಸ್ತೋತ್ರ ಮಾಡಬೇಕಂತ. ಅದಕ್ಕಾಗೇನೆ ಇವತ್ತೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಬೆಂಗಳೂರಿನ ಉತ್ತರಾದಿ ಮಠದಲ್ಲಿ ನಡೆಯುವ ರಘುತ್ತಮ ತೀರ್ಥ ವೃಂದಾವನದ ಎದುರಿನಲ್ಲಿ ಅವರು ಸ್ತೋತ್ರ ಮಾಡ್ತಾಯಿದ್ರು. ಅಪರೋಕ್ಷೇ ಗುರುಸ್ತುತ್ಯ ಅಂತ ಗುರುಗಳನ್ನು ಎದುರಿನಲ್ಲೇ ಸ್ತೋತ್ರ ಮಾಡಬೇಕಂತ. ಯಾಕಂದರೆ ಗುರುಗಳಲ್ಲಿ ಅಹಂಕಾರ ಮಮಕಾರಗಳು ಯಾವುದೂ ಇಲ್ಲ. ಕೇವಲ ಭಗವಂತನ ಜ್ಞಾನವನ್ನು ಧಾರೆ ಎರುವುದಕ್ಕಾಗಿ ವೇದವ್ಯಾಸ ದೇವರ ಸಂಪೂರ್ಣ ಸನ್ನಿಧಾನ ಇರತಕ್ಕಂತಹ ಮೂರ್ತಿ ಅಂದರೆ ಅದು ಗುರುಗಳು. ಅಂತಹ ಗುರುಗಳನ್ನು ಎದುರಿನಲ್ಲೇ ಸ್ತೋತ್ರ ಮಾಡಬೇಕಂತ. ಅವರು ಸಂತೋಷಪಟ್ಟು ನಮಗೇನು ಕೊಡ್ತಾರೆ? ಗುರು ಗುಕಾರ ಅಂಧಕಾರ ಸ್ಯಾತ್ ರುಕಾರಸ್ತನ್ನಿರೋಧಕಃ. ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ಹೋಗಲಾಡಿಸಿ ಉತ್ತಮವಾದ ಭಗವಂತನ ಸರ್ವೋತ್ತಮತ್ವ ಜ್ಞಾನ, ಅವನ ಗುಣಪರಿಪೂರ್ಣತ್ವ ಜ್ಞಾನವನ್ನು ನಮಗೆ ಗುರುಗಳು ಧಾರೆ ಎರಿತಾರೆ. ಗುರುವಿನ ಸ್ಥಾನ ಬಹಳ ದೊಡ್ಡದು, ಅದನ್ನು ಇಷ್ಟೇ ಅಂತ ಹೇಳಲಿಕ್ಕಾಗೋದಿಲ್ಲ. ಭಗವಂತ ಸಿಟ್ಟಿಗೆ ಬಂದರೆ ಗುರುಗಳು ಇವನು ನಿನ್ನ ಭಕ್ತ ಅಂತ ರಕ್ಷಣೆಯನ್ನು ಮಾಡ್ತಾರೆ. ಆದರೆ ಗುರುಗಳು ಸಿಟ್ಟಿಗೆ ಬಂದರೆ ದೇವರು ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಬರೋದಿಲ್ವಂತೆ. ಇದನ್ನು ಅಂಬರೀಷ ರಾಜನ ಕಥೆಯಲ್ಲಿ ಕೇಳ್ತೇವೆ. ಗುರುಗಳು ಯಾವ ದುರ್ವಾಸ ಮುನಿಗಳು ಬ್ರಹ್ಮದೇವರ ಬಳಿಗೆ, ರುದ್ರದೇವರ ಬಳಿಗೆ ಹಾಗೂ ಕೊನೆಗೆ ಭಗವಂತನ ಬಳಿಗೆ ಹೋದಾಗ ಅಹಂ ಭಕ್ತ ಪರಾಧೀನಃ ಅಂತ ಭಗವಂತ ಹೇಳ್ತಾನೆ. ನಾನೇ ದೇವರು ಹೇಳ್ತಾನೆ, ನಾನು ಭಕ್ತರ ಅಧೀನ, ಅಂತ ಹೇಳ್ತಾನೆ. ಅಂದ ಮೇಲೆ ಅಂತಹ ಭಗವಂತನೂ ಕೂಡ ನಮಗೆ ಅನುಗ್ರಹ ಮಾಡಬೇಕಾದ್ರೆ ಗುರು ಮುಖಾಂತರ ಹೋದ್ರೇನೆ ಅನುಗ್ರಹವನ್ನು ಮಾಡ್ತಾನೆಯೇ ಹೊರತು ನಾವು ನೇರವಾಗಿ ಕೇಳುವಂತಿಲ್ಲ. ಅದಕ್ಕೆ ನಮಗೆ ಗುರುಗಳು ಅಂತಂದರೆ ಜೀವೋತ್ತಮರಾಗಿರ್ತಕ್ಕಂತಹ ಶ್ರೀಮದ್ ಆಚಾರ್ಯರು, ಅವರ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಗುರುಗಳು, ಅಂಥವರನ್ನು ಮೊರೆ ಹೋಗಬೇಕಂತ. ಗುರುಗಳನ್ನು ಎಂದೂ ಗುರುಗಳ ದ್ರೋಹ ಮಾಡಬಾರ್ದು, ಗುರುಗಳಿಗೆ ಅವಮಾನ ಮಾಡಬಾರ್ದು. ಯಾಕೆ ಅಂದಕ್ಕೆ ಟೀಕಾಕೃತ್ಪಾದರು ಯಾವ ಮಳಖೇಡದ ಮೂಲವೃಂದಾವನ ಅಂತ ನಾವು ಜಯತೀರ್ಥರ ಮೂಲವೃಂದಾವನ ಮಳಖೇಡದಲ್ಲಿದೆ ಅಂತ ನಾವು ನಂಬಿದ್ದೇವಲ್ವ, ಅಂತಹ ಜಯತೀರ್ಥರು ಸುಧೆಯಲ್ಲಿ ಹೇಳುತ್ತಾರೆ, ಗುರುತ್ಯಾಗಿ ಭವೇನ್ ಮೃತ್ಯು ಮಂತ್ರತ್ಯಾಗಿ ದರಿದ್ರತ ಅಂತ. ಆ ಗುರುಗಳನ್ನು ನಾವು ತ್ಯಾಗ ಮಾಡಿಬಿಟ್ರೆ ಮೃತ್ಯುವೇ ಫಲ, ಅಂತಹ ಮಹಾ ಅನರ್ಥ ಇದೆ ಅಂತ. ಅದಕ್ಕಾಗಿ ಗುರುಗಳನ್ನು ಸದಾ ಪೂಜ್ಯರು, ಅವರ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಂಡು ರಕ್ಷತಿತ್ತೇವ ವಿಶ್ವಾಸ, ಆ ಗುರುಗಳೇ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನುವಂತಹ ದೃಢವಾದ ವಿಶ್ವಾಸ ನಮ್ಮಲ್ಲಿ ಇರಬೇಕು. ಸಂಸಾರೋದ್ಧರಣಕ್ಷಮಃ, ನಮ್ಮ ಸಂಸಾರದಿಂದ ಪಾರು ಮಾಡ್ತಕ್ಕಂಥವರು ಗುರುಗಳೇ. ಉತ್ತಮವಾದ ಜ್ಞಾನವನ್ನು ಕೊಡುವವರು ಅವರೇ. ಆ ಜ್ಞಾನದ ಮೂಲಕವಾಗಿ ಭಗವಂತನಲ್ಲಿ ಭಕ್ತಿ ಬರುವಂತೆ ಮಾಡುವವರು ಅವರೇ. ಭಕ್ತಿ ಬಂದ ನಂತರ ಭಗವದ್ ಅನುಗ್ರಹ ಆಗಲಿಕ್ಕೆ ಕಾರಣೀಭೂತರಾದವರು ಗುರುಗಳೇ. ಆದ್ದರಿಂದ ಆ ಗುರುವಿನ ಮಹತ್ವ ಬಹಳ ದೊಡ್ಡದು. ಅಂತಹ ಗುರುಗಳನ್ನು ಹಿಡ್ಕೊಂಡು ಬಿಟ್ಟರೆ ನಮಗೆ ಭಕ್ತಿ ಉದಯಿಸ್ತದೆ. ಈ ಉದಾಹರಣೆಗೆ ನಮ್ಮ ಗುರುಗಳು ಹೇಳ್ತಿರ್ತಾರೆ, ಭಕ್ತಿ ಇದೊಂದು ಕಮಲ ಇದ್ದಂತೆ, ಇದು ಅರಳಬೇಕಂದ್ರೆ ಏನು ಮಾಡಬೇಕು? ಈಗ ನಾವು ಕೇಳ್ತೇವೆ, ಕಮಲ ಸರೋವರದಲ್ಲಿ ಇರ್ತಕ್ಕಂಥ ಕಮಲಗಳು ಅರಳಬೇಕು ಅಂತಂದರೆ ಸಾವಿರಾರು ದೀಪಗಳನ್ನು ರಾತ್ರಿ ಹೊತ್ತು ಕಮಲದ ಎದುರಿನಲ್ಲಿ ಸಾವಿರಾರು ದೀಪಗಳನ್ನು ಇಟ್ಟು ಅದು ಅರಳಲಿ ಅಂದರೆ ಅರಳಲಿಕ್ಕೆ ಸಾಧ್ಯವೋ? ಅರಳುತ್ತದೆಯಾ? ಇಲ್ಲ. ಕಮಲ ಅರಳಲಿಕ್ಕೆ ಏನು ಮಾಡಬೇಕು? ಹಗಲಿನ ಯಾರು ಬೇಕು? ಸೂರ್ಯ ಬೇಕು. ಸೂರ್ಯನ ಕಿರಣ ಬಡಿದ್ರೆ ಏನು ಅರಳುತ್ತದೆ? ಕಮಲ ಅರಳುತ್ತದೆ. ಹಾಗೆ ನಮಗೂ ಕೂಡ ಮನವೆಂಬುವ ಸಾಗರದಲ್ಲಿ, ಸರೋವರದಲ್ಲಿ ಭಕ್ತಿ ಎಂಬುವ ಕುಸುಮ ಅರಳಬೇಕು. ಅದು ಅರಳಬೇಕಾದರೆ ಅದಕ್ಕೆ ವೇದವ್ಯಾಸ ದೇವರು ಬಿತ್ತನೆ ಮಾಡಿದ, ಶ್ರೀಮದಾಚಾರ್ಯರು ತೋರಿಸಿದ ಭಾಷ್ಯ, ಅದರಲ್ಲಿ ಇರ್ತಕ್ಕಂಥ ಸಾರವನ್ನು ತಿಳಿಸಿದ ಟೀಕಾಕೃತ್ಪಾದರು, ಅವರ ತತ್ವವನ್ನು ತುಂಬ ತುಂಬಿಕೊಂಡಿರ್ತಕ್ಕಂತಹ ಸತ್ಯಾತ್ಮರ ಜ್ಞಾನೋಪದೇಶದ ಕಿರಣ ಜ್ಞಾನ ನಮ್ಮಲ್ಲಿ ಬಂದರೆ ನಮ್ಮೊಳಗೆ ಭಕ್ತಿ ಎಂಬುವ ಕುಸುಮ ಅರಳುತ್ತದೆ. ಹಾಗಾಗಿ ಅಂತಹ ಗುರುಗಳ ಉಪದೇಶ ಎಂಬುವಂತಹ ಜ್ಞಾನದ ಕಿರಣ ಬಳಿಬೇಕು ಅಂದ್ರೇನೆ ನಮ್ಮಲ್ಲಿ ಆ ಭಕ್ತಿಯ ಕುಸುಮ ಅರಳಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವು ಗುರುಗಳ ಮಹತ್ವ ತಿಳಿದುಕೊಂಡು ಗುರುಗಳ ಸೇವೆಯನ್ನು ವಿಶೇಷವಾಗಿ 3 ದಿವಸ ವೃಂದಾವನದಲ್ಲಿ ವಿಶೇಷ ಸನ್ನಿಧಾನ ಅವರದಿರ್ತದೆ. ಅವರ ಸ್ತೋತ್ರವನ್ನು ಮಾಡೋಣದರಿಂದ ಆ ಭಗವಂತ ಪ್ರೀತನಾಗಿ ಇನ್ನೂ ಹೆಚ್ಚಿನ ಜ್ಞಾನಾಭಿವೃದ್ಧಿಯನ್ನು ಎಲ್ಲ ಮಕ್ಕಳಿಗೂ ಕೊಡ್ತಾನೆ. ಹಾಗಾಗಿ ಎಲ್ಲ ಮಕ್ಕಳು ಕೂಡ ಅನೇಕ ಉಳಿದ ಯಾರ್ಯಾರ್ದೋ ಹಿಸ್ಟ್ರಿಗಳನ್ನು ಓದ್ತಾ ಇರ್ತಾರೆ. ಅದನ್ನು ಓದುವುದರ ಬದಲು ಅದನ್ನು ಓದಿ, ಸುಮ್ಮ ಜ್ಞಾನಕ್ಕಾಗಿ ಓದ್ರಿ. ಆದರೆ ಇದು ಜ್ಞಾನದ ಜೊತೆಗೆ ಉತ್ತಮವಾದ ಭಗವದ್ ಅನುಗ್ರಹಕ್ಕಾಗಿ ಎಲ್ಲ ಗುರುಗಳ ಚರಿತ್ರೆಗಳನ್ನು ಕೇಳಬೇಕು. ಎಲ್ಲ ಮಕ್ಕಳಿಗೂ ಕೂಡ ಆ ಗುರುಗಳು, ಗುರುಗಳ ಅಂತರ್ಯಾಮಿಯಾಗಿರ್ತಕ್ಕಂತಹ ಭಾರತೀರಮಣ ಶ್ರೀಮದ್ ಆಚಾರ್ಯರು, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಅಮರಣಿ ಸಮೇತನಾದಂತಹ ವೇದವ್ಯಾಸ ದೇವರು ಇತೋಪ್ಯಧಿಕವಾದಂತಹ ಜ್ಞಾನಾಭಿವೃದ್ಧಿಯನ್ನು ಮಾಡಲಿ, ಇನ್ನೂ ಹೆಚ್ಚಿನ ನಿಮ್ಮ ಸಮಾಜದ ಕಾರ್ಯಗಳು ನಡೆಯಲಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಗುರುವಂತರ್ಯಾಮಿ ಭಾರತೀಯ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಜೈ ಶ್ರೀರಾಮ್.
ಧನ್ಯವಾದಗಳು.